ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು healthy ಅಂದರೆ ಆರೋಗ್ಯಕರವಾಗಿರೋ ಒಂದು ರೆಸಿಪಿ ಸ್ವಲ್ಪ ವೆರೈಟಿಯಾಗಿ ಮಾಡ್ತಾ ಇದ್ದೀನಿ. ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಮೊದಲು ದೋಸೆ ಅಕ್ಕಿ ಇದೆಯಲ್ವ, ಆ ದೋಸೆ ಅಕ್ಕಿ ಒಂದು ಕಪ್ಪು ತಗೊಂಡಿದ್ದೀನಿ. ಈ ಒಂದು ಕಪ್ ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಗಂಟೆಯಿಂದ ಒಂದು ಎರಡು ಗಂಟೆ ಹೊತ್ತು ನೆನೆಸಿಡಬೇಕು. ಮ್ಯಾಕ್ಸಿಮಮ್ ಎರಡು ಗಂಟೆ ಸಾಕು. ನೋಡಿ, ಇದು ನೆನೆಸಿಟ್ಟಿರುವಂಥ ಅಕ್ಕಿ, ಅದನ್ನು ಚೆನ್ನಾಗಿ ನೀರೆಲ್ಲ ತೆಗೆದ್ಬಿಟ್ಟು ಈ ರೀತಿ ಸೋಸಿ ಇಟ್ಕೊಂಡಿದ್ದೀನಿ. ಅಂದರೆ ಎಕ್ಸ್ಟ್ರಾ ನೀರೆಲ್ಲ ಆದರೆ ನಮಗೆ ಅಳತೆ, ನೀರಿನ ಅಳತೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಎಲ್ಲ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಫುಲ್ಲಾಗಿ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ನೀರೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಫುಲ್ಲಾಗಿ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಹತ್ತು ಗೋಡಂಬಿ ಸೇರಿಸ್ತಾ ಇದ್ದೀನಿ. ರುಚಿ ಚೆನ್ನಾಗಿ ಬರುತ್ತೆ ಗೋಡಂಬಿ ಹಾಕ್ಕೊಂಡ್ರೆ. ಆಮೇಲೆ ಏಲಕ್ಕಿ, ನಾನಿಲ್ಲೊಂದು ಮೂರು ಏಲಕ್ಕಿ ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಹಾಕ್ಬೋದು. ಫ್ಲೇವರ್ ಇಷ್ಟ ಇರುವವರಿಗೆ ಸ್ವಲ್ಪ ಜಾಸ್ತಿ ಸೇರಿಸಿದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಇದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಸಿಪ್ಪೆ ಹಾಕ್ತಿದ್ರೆ ಚೆನ್ನಾಗಿ ತೊಳೆದು ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಹುಡಿ ಮಾಡಿ ತರ್ತೀನಿ. ನೋಡಿ, ಈ ರೀತಿ ಹುಡಿ ಮಾಡ್ಕೊಂಡಿದ್ದೀನಿ. ರವೆ ಎಲ್ಲ ಇರುತ್ತಲ್ವ, ಆ ರೀತಿ ಬರುತ್ತೆ. ಇನ್ನು ಇದಕ್ಕೆ ಸೇರಿಸಬೇಕಾಗಿರೋದು ತೆಂಗಿನ ತುರಿ. ನಾನಿಲ್ಲೊಂದು ಮುಕ್ಕಾಲು ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೆಲ್ಲ, ನಾನಿಲ್ಲಿ ಬೆಲ್ಲ ಮೆಲ್ಟ್ ಮಾಡಿರುವಂಥ ಬೆಲ್ಲ ಆಲ್ರೆಡಿ ಮೆಲ್ಟ್ ಮಾಡಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನೀವು ಹುಡಿ ಮಾಡಿಟ್ಟಿರುವ ಬೆಲ್ಲ ಸೇರಿಸ್ತೀರ, ಒಂದು ಮುಕ್ಕಾಲು ಕಪ್, ಅರ್ಧ ಕಪ್ಪಿಂದ ಮುಕ್ಕಾಲು ಕಪ್ ತನಕ ಸೇರಿಸ್ಬೋದು. ಅದು ನೀವು ಸ್ವೀಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇದೊಂದು ಮೂರುವರೆ ಟೇಬಲ್ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನೀರು, ನಾನು ಅದೇ ನೀವು ಹುಡಿ ಮಾಡಿದ ಬೆಲ್ಲ ಆದರೆ ಒಂದು ಕಾಲು ಕಪ್ ತನಕ ಸೇರಿಸ್ಬೋದು. ನಾನಿಲ್ಲಿ ಆಲ್ರೆಡಿ ಮೆಲ್ಟ್ ಮಾಡಿರೋ ಬೆಲ್ಲ ಹಾಕಿದ್ರಿಂದ ನೀರು ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಈ ರೀತಿ ರುಬ್ಬಬೇಕು. ರುಬ್ಬಿದಂದರೆ ಸ್ವಲ್ಪ ತರಿ ತರಿ ಇರಬೇಕು, ಹಾಗಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ತೀನಿ. ನಿಮಗೆ ಮೊದಲೇ ರುಬ್ಬುವಾಗಲೇ ಹಾಕ್ಬೋದು. ನಾನಿಲ್ಲಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಪುನಃ ರುಬ್ತಾ ಇಲ್ಲ, ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು. ನೆಕ್ಸ್ಟ್ ಇದನ್ನು ಬೌಲಿಗೇನು ಹಾಕ್ಕೊಂಡಿಲ್ಲ, ಮಿಕ್ಸಿ ಜಾರಲ್ಲೇ ಇದೆ ನೋಡಿ. ಅಂದರೆ ಇದಕ್ಕೆ ಬೇರೇನು ಸೇರಿಸೋದಿಕ್ಕಿಲ್ಲ, ಇಷ್ಟೇ ಇರೋದು. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲೊಂದು ಕಡಾಯಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಕರೆಕ್ಟ್ ಬಿಸಿ ಆಗಿದೆ. ಇನ್ನು ಇದಕ್ಕೆ ಫುಲ್ಲಾಗಿ ತುಪ್ಪ ಸ್ಪ್ರೆಡ್ ಮಾಡಬೇಕು. ತುಪ್ಪ ಹಾಕಿದರೆ ರುಚಿ ಸ್ವಲ್ಪ ಚೆನ್ನಾಗಿರುತ್ತೆ. ನಿಮಗೆ ಬೇಕಿದ್ರೆ ತುಪ್ಪ ಇಲ್ಲ ಅಂದರೆ ಎಣ್ಣೆನೂ ಸೇರಿಸ್ಬೋದು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಇದನ್ನು ಫುಲ್ಲಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಸೈಡಿಗೆಲ್ಲ ಮಾಡ್ಕೊಳ್ಳಿ. ಅಂದರೆ ನಾವಿಲ್ಲಿ ಕಬ್ಬಿಣದ ಕಡಾಯಿ ಉಪಯೋಗಿಸಿರೋದು, ಆದ ಕಾರಣ ನಾನ್ ಸ್ಟಿಕ್ ಆದರೆ ಪರವಾಗಿಲ್ಲ, ಕಬ್ಬಿಣದಾದ ಕಾರಣ ಫುಲ್ಲಾಗಿ ಈ ರೀತಿ ಸ್ಪ್ರೆಡ್ ಮಾಡಬೇಕು.
ಆಮೇಲೆ ಬೇಕಾಗಿರೋದು ನಮಗೆ ಒಂದು ಸಣ್ಣ ಬೌಲ್. ನೋಡಿ, ನಾನು ಈ ರೀತಿ ಒಂದು ಬೌಲ್ ತಗೊಂಡಿದ್ದೀನಿ. ಅದರ ಬ್ಯಾಕ್ ಸೈಡಿಗೆ ಅಂದರೆ ಅದರ ಹಿಂಬದಿಗೆ ಕೂಡ ಸ್ವಲ್ಪ ಈ ರೀತಿ ತುಪ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ನಾವು ಇದರ ಸೆಂಟ್ರಲ್ಲಿ ಇಡ್ತೀವಿ, ತಳ ಹಿಡಿಬಾರ್ದು ಅಂತ ಈ ರೀತಿ ಮಾಡೋದು. ಸ್ವಲ್ಪ ತುಪ್ಪ ಸೈಡಿಗೆ ಕೂಡ ಹಾಕ್ಕೊಳ್ಳಿ. ಇದನ್ನು ಮಧ್ಯಭಾಗದಲ್ಲಿ ಸೆಟ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ನಾವು ರುಬ್ಕೊಂಡಿರುವ ಹಿಟ್ಟಿದೆಯಲ್ವ, ಅದನ್ನು ಸೈಡಿಗೆ ಫುಲ್ಲಾಗಿ ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ಕೊಳ್ಳಿ. ಆಮೇಲೆ ಈ ಬೌಲಿಗೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನಾನಿಲ್ಲಿ ತಣ್ಣೀರು ಹಾಕೋದು, ಬಿಸಿನೀರಾದರೂ ತೊಂದರೆ ಇಲ್ಲ, ಯಾವುದು ಬೇಕಿರೋ ಹಾಕ್ಬೋದು. ಆಮೇಲೆ ಇದು ಫುಲ್ಲಾಗಿ ಹಾಕಬಾರ್ದು ನೀರು, ಯಾಕಂದರೆ ಇದು ಚೆನ್ನಾಗಿ ಬಿಸಿ ಆಗುವಾಗ ಚೆನ್ನಾಗಿ ಕುದಿ ಬರುತ್ತೆ ಅಲ್ವಾ, ಆವಾಗ ಹೊರಗಡೆ ಹೋಗೋ ಚಾನ್ಸ್ ಇರುತ್ತೆ. ಆ ರೀತಿ ಆಗಬಾರ್ದು. ಒಂದು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಮಾತ್ರ ನೀರು ಸೇರಿಸ್ಕೊಂಡ್ರೆ ಸಾಕು, ಆವಾಗ ಸೆಟ್ ಆಗುತ್ತೆ. ಇನ್ನು ಇದನ್ನು ಟೈಟಾಗಿ ಮುಚ್ಕೊಳ್ಳಿ. ನೋಡಿ, ಮೀಡಿಯಮಿಂದ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಬೇಯಿಸಬೇಕು. ನೋಡಿ, ಇದು ಮೇಲ್ಗಡೆ ಬೆಂದ ಕೂಡಲೇ ನಿಮಗೆ ತೆಗಿಬಹುದು. ನೋಡಿ, ನೀರು ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ವ, ಆವಾಗ ಒಳ್ಳೆ ಆವಿ ಸಿಗುತ್ತೆ. ಆವಾಗ ಇದರ ಮೇಲ್ಗಡೆ ಎಲ್ಲ ಆವಿಯಲ್ಲಿ ಬೆಂದ ಎಫೆಕ್ಟ್ ಸಿಗುತ್ತೆ ನಮಗೆ. ಟೈಟಾಗಿ ಮುಚ್ಚಬೇಕು, ಆವಾಗ ಕರೆಕ್ಟಾಗಿ ಆವಿಯಲ್ಲಿ ಬೆಂದ ಎಫೆಕ್ಟ್ ಕೂಡ ಸಿಗುತ್ತೆ. ಬೇಗ ಬೇಯುತ್ತೆ ಕೂಡ. ಅಂದರೆ ಆ ಮೇಲ್ಗಡೆ ಚೆನ್ನಾಗಿ ಬಿಸಿ ಆವಿ ಬರುವಾಗ ಮೇಲ್ಗಡೆ ಕೂಡ ಬೇಗ ಬೇಯುತ್ತೆ. ಇದನ್ನು ತೆಗಿಬೇಕು ಈ ರೀತಿ. ನೋಡಿ, ಅಂಟೆಲ್ಲ ಕರೆಕ್ಟ್ ಸೆಟ್ಟಾಗಿ ಬರುತ್ತೆ. ಇನ್ನು ಇದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಒಳ್ಳೆ ಕ್ರಿಸ್ಪಿಯಾಗಿ ಬರಬೇಕು, ಆದ ಕಾರಣ ಎರಡು ಬದಿ ಕೂಡ ತಿರುಗಿಸಿ ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ನಮಗೆ ಬಿಸಿ ಬಿಸಿಯಾಗಿ ಒಳ್ಳೆ ಚೆನ್ನಾಗಾಗುತ್ತೆ ತಿನ್ನೋದಿಕ್ಕೆ. ಒಂದು ಈಸಿಯಾಗಿ ಮಾಡುವಂಥ healthy ಆಗಿರುವಂಥ ಒಂದು ಸ್ನ್ಯಾಕ್ ರೆಸಿಪಿ. ಬ್ರೇಕ್ಫಾಸ್ಟ್ ಸ್ವೀಟ್ ಎಲ್ಲ ಇಷ್ಟ ಇರುವವರಿಗೆ ಬ್ರೇಕ್ಫಾಸ್ಟ್ ಆಗಿನೂ ಸರ್ವ್ ಮಾಡ್ಬೋದು, ಅಥವಾ ಟೀ ಜೊತೆ ತಿನ್ನೋದಕ್ಕೆ ಸೂಪರ್ ಆಗುತ್ತೆ. healthy ಆಗಿರುವಂಥ ಒಂದು ಸ್ನ್ಯಾಕ್ ನೋಡಿ ಈ ರೀತಿ ಇರುತ್ತೆ. ಇದರ ಮಧ್ಯಭಾಗಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಬಿಟ್ಟು ಇದನ್ನು ತಿಂದ್ಬಿಟ್ರೆ ಇನ್ನೂ ಟೇಸ್ಟ್ ಹೆಚ್ಚಾಗುತ್ತೆ. ಇನ್ನು ಇದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡ್ಬೋದು ತುಪ್ಪದ ಜೊತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು healthy ವೆರೈಟಿ ಟೇಸ್ಟಿ ಆಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.